Hello friends, super duper super duper. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಮ್ಯಾಟ್ ಫಿನಿಶಲ್ಲಿ ಗೋಲ್ಡಿಗೆ ಟಕ್ಕರ್ ಕೊಡುತ್ತೆ ಇದು ಮಾತ್ರ. ಜುಮ್ಕ ಸೈಜು ಬ್ರೈ ಗ್ರ್ಯಾಂಡ್ ಲುಕ್ಕು ಕೊಡ್ತಾ ಇದೆ. ಸೈಜ್ ಎಷ್ಟು ಅಂತ ಮೆಜರ್ ಮಾಡ್ಕೋಬೋದು, ನಾನು ಫಿಂಗರ್ಸಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. Super duper, just five fifty, very reasonable price, five fifty only. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ನೋಡಿ. Again just three fifty friends. ನೋಡಿ, ಸೂಪರ್ ಡೂಪರ್ ಸೂಪರ್ ಡೂಪರ್. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮಲ್ಟಿ ಕಲರಲ್ಲಿದೆ, ಇದು pure ruby. Size, pattern, making unique ಅಂದರೆ ವೆರಿ ಯುನೀಕ್. ಮಿಸ್ ಮಾಡ್ಕೊಬೇಡಿ, ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ಫಿಕ್ಸ್ಡ್ ಪ್ರೈಸ್ ಇರುತ್ತೆ, three fifty fixed price, bargain ಮಾಡಬೇಡಿ. ಸಖತ್ತಾಗಿದೆ ನೋಡಿ ಪೀಸ್ ಮಾತ್ರ. ಸ್ಕ್ರೂ ಬ್ಯಾಕ್ ಇದೆ, ಸಖತ್ತಾಗಿದೆ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ friends. Just three fifty rupees. ನೋಡಿ ಸಖತ್ತಾಗಿದೆ. ಮೇಲೆ ಪೋಟಾ ಸ್ಟೋನ್ಸು, ಕೆಳಗಡೆ ಪುಟ್ಟ ಜುಮ್ಕ. ಜುಮ್ಕ ಶೇಪ್ ನೋಡಿ ಹೇಗಿದೆ ಅಂತ, ವೆರಿ ಯುನೀಕ್. ಮಧ್ಯೆ ಮತ್ತೆ ಅದಕ್ಕೊಂದು ಹ್ಯಾಂಗಿಂಗ್ ಬೇರೆ. ಪುಟಾಣಿದಂದರೆ ಪುಟಾಣಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ. ಸಖತ್ತಂದ್ರೆ ಸಖತ್ತಾಗಿದೆ ನೋಡಿ. ಸ್ಕ್ರೂ ಬ್ಯಾಕ್ ಬರುತ್ತೆ. ಸೂಪರ್ ಡೂಪರ್ ಪೀಸ್ ಮಾತ್ರ. Just three fifty, free shipping. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Beautiful ladies, super duper jhumka ಅಂದರೆ ಸಖತ್ತಾಗಿದೆ. ಇದು ಲೇಟೆಸ್ಟ್ ಪ್ಯಾಟರ್ನ್ ಮಾತ್ರ ತುಂಬ ಚೆನ್ನಾಗಿದೆ. ಕ್ಯೂಟ್ ಅಂದರೆ ಕ್ಯೂಟ್. ಕೆಳಗಡೆ ಜುಮ್ಕಾ ಸ್ಟ ಇದು ಶೇಪು ಮತ್ತು ಅದಕ್ಕೆ ಕೊಟ್ಟಿರೋದು ಹ್ಯಾಂಗಿಂಗ್ಸ್. ಎರಡು ಕಲರ್ ಅವೈಲೇಬಲ್ ಇದೆ, ಒಂದು ರೂಬಿ ಕಲರ್ ಮತ್ತೊಂದು ಗ್ರೀನ್ ಕಲರ್. ಸೂಪರ್ ಅಂದರೆ ಸೂಪರ್, ಹಾಟ್ ಸೆಲ್ಲಿಂಗ್ ಇದು. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ಸ್ಕ್ರೂ ಬ್ಯಾಕ್ ಬರುತ್ತೆ. ಮೇಲ್ಗಡೆ ಲಕ್ಷ್ಮಿ ಚಿಕ್ಕದಾಗಿ, ಕೆಳಗಡೆ ಜುಮ್ಕಾ. ಜುಮ್ಕಾ ಸ್ಟೈಲ್ ಅಂತೂ ಸಖತ್ತಾಗಿದೆ ನೋಡಿ. ಸೂಪರ್ ಅಂದ್ರೆ ಸೂಪರ್ ಡೂಪರ್. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. Just four fifty free shipping, just four fifty, very reasonable price friends. Four fifty free shipping. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ ಫ್ರೆಂಡ್ಸ್. ಸ್ಟಡ್ಸಲ್ಲೆಲ್ಲ ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ಬಾರ್ಗೇನ್ ಮಾಡಬೇಡಿ. Just two ninety nine each pair, two ninety nine free shipping each pair. ನೋಡಿ, ಬ್ಲ್ಯಾಕ್ ಮತ್ತು ಕೋರಲ್ ಎರಡು ಕಲರಲ್ಲಿ ಅವೈಲೇಬಲ್ ಇದೆ. ಸ್ಕ್ರೂ ಬ್ಯಾಕ್ ಇದೆ, ಪ್ರೀಮಿಯಂ ಕ್ವಾಲಿಟಿ. ಶೈನಿಂಗು ಮತ್ತು ಮೇಕಿಂಗ್ ನೋಡಿ ಸೂಪರ್ ಡೂಪರ್ ಇದೆ, ಸಖತ್ತಾಗಿದೆ ಮಾತ್ರ. Just two ninety nine free shipping. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ವಿನುತಾ ಮಾತಾಡ್ತಾ ಇದ್ದೀನಿ ವಿ ಕಲೆಕ್ಷನಿಂದ. Just three ninety nine, fast book ಮಾಡ್ಕೊಳ್ಳಿ. ನೋಡಿ ಫಿಶ್ ಶೇಪಲ್ಲಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. Premium quality with screw back ಬರುತ್ತೆ. ಸೂಪರ್ ಡೂಪರ್ ಕಲೆಕ್ಷನ್ ಅಂದರೆ ಸೂಪರ್ ಡೂಪರ್ ಕಲೆಕ್ಷನ್. ಇದಕ್ಕೆ ಹಂಡ್ರೆಡ್ ಆನ್ ಹಂಡ್ರೆಡ್, ಅಷ್ಟು ಚೆನ್ನಾಗಿದೆ ಮಾತ್ರ, ಮಿಸ್ ಮಾಡಬೇಡಿ. Three ninety nine free shipping fixed. A ಕಲೆಕ್ಷನಿಂದ ವಿನುತಾ ಮಾತಾಡ್ತಾ ಇದ್ದೀನಿ. Two ninety nine only, just two ninety nine, ಕಡಿಮೆ ಇಲ್ಲ. ರೀಸೆಲ್ಲರ್ಸಿಗೆ ಕೂಡ ಒಂದೇ price. Superior quality, super duper piece, screw back, just two ninety nine. Miss ಮಾಡಬೇಡಿ, ಚಕ ಚಕ ಅಂತ ಪೇಮೆಂಟ್ ಮಾಡಿ, ಫಾಸ್ಟಾಗಿ ಬುಕ್ ಮಾಡ್ಕೊಳ್ಳಿ friends. Just two ninety nine ಏನು ಸಿಕ್ಕತ್ತೆ ಹೇಳಿ? ಲೆಸ್ ಇಲ್ಲ, ಮತ್ತು ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ಎಲ್ಲರಿಗೂ ಫಿಕ್ಸ್ಡ್. ರೀಸೆಲ್ಲರ್ಸಿಗೆ ಕೂಡ fixed price, just two ninety nine ಇದೆ. ನೋಡಿ, superior quality with screw back ಬರುತ್ತೆ. ಅಮೇಝಿಂಗ್ ಪೀಸ್ ಮಾತ್ರ. ಮೇಕಿಂಗ್ ನೋಡಿ, ಪ್ರತಿಯೊಂದು ಒಂದು ಕೂಡ ಯುನೀಕ್ ಪ್ಯಾಟರ್ನ್, ಯುನೀಕ್ ಡಿಸೈನ್, ಸಖತ್ತಾಗಿದೆ. ಸುಪೀರಿಯರ್ ಅಂದರೆ ಸುಪೀರಿಯರ್ ಕ್ವಾಲಿಟಿ. ಬೇಗ ಬೇಗ ಚಕ್ ಚಕ್ ಅಂತ ಪೇಮೆಂಟ್ ಮಾಡಿ.
ಏನು ಸಖತ್ತಾಗಿದೆ ನೋಡಿ, superior quality, super duper, amazing ಅಂದ್ರೆ ಅಮೇಝಿಂಗ್. ಸ್ಕ್ರೂ ಬ್ಯಾಕ್ ಬರುತ್ತೆ, ಸಖತ್ತಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just three ninety nine free shipping, just three ninety nine free shipping. Screw back ಇದೆ, ಬ್ಯಾಕ್ ಸೈಡ್ ತಿರುಪ ಇರುತ್ತೆ. Just three ninety nine free shipping, miss ಮಾಡಬೇಡಿ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಚಕ ಚಕ ಅಂತ. ಕಲೆಕ್ಷನಿಂದ ಒಂದು ಬ್ಯೂಟಿಫುಲ್ ಸಖತ್ತಾಗಿರೋ collection, just three ninety nine, just three ninety ನೋಡಿ ಏನು ಸುಪೀರಿಯರ್ ಆಗಿದೆ ರಾಣಿ ಗೋಲ್ಡ್ ಐಟಮು. ಜುಮ್ಕಾ ಮತ್ತು ಮೇಕಿಂಗ್ ಮಧ್ಯೆ ಒಂದು ನೋಡಿ ಕೋರಲ್ ಹ್ಯಾಂಗಿಂಗ್, ಸಖತ್ ಅಂದ್ ಸುಪೀರಿಯರ್, ಬ್ಯೂಟಿಫುಲ್ ಅಂದ್ರೆ beautiful. Just three ninety nine. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಯೂನೀಕ್ ಬ್ಯೂ ಕಲೆಕ್ಷನಿಂದ ಮತ್ತೊಂದು super duper premium quality, just two ninety nine free shipping.
Beautiful piece.
ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ, ಫಾಸ್ಟಾಗಿ ಬುಕ್ ಮಾಡ್ಕೊಳ್ಳಿ. ಬೇಗ ಬೇಗ ಟೆಕ್ಸ್ಟ್ ಮಾಡಿ, ಪೇಮೆಂಟ್ ಮಾಡಿ, ಅಡ್ರೆಸ್ ಶೇರ್ ಮಾಡಿ. Just two ninety nine free shipping, premium quality, super duper unique piece.
ಎಲ್ಲರಿಗೂ ವಿ ಕಲೆಕ್ಷನ್ಸ್ಗೆ ಸ್ವಾಗತ. ಇವತ್ತು ಸೂಪರ್ ಡೂಪರ್ ಆಗಿರುವಂಥ ಮ್ಯಾಚ್ ಮಾಡಿ ತೋರಿಸೋಣ ಅಂತ.
ಬೆಳ್ಳಿ ಮೋಡ ಜುಮ್ಕಾಗೆ ಪರ್ಲ್ ಮಾಟಿಲು ಎಷ್ಟು ಚೆನ್ನಾಗಿದೆ ನೋಡಿ. ಟೂ ಲೇಯರ್ ಫಿನಿಶಿಂಗ್ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ, ಎಷ್ಟು ಜಾಲಿ, ಎಷ್ಟು ನಾಜೂಕಾಗಿ, ಎಷ್ಟು ಚೆನ್ನಾಗಿದೆ ಅಂತ. ಸೂಪರ್ ಡೂಪರ್ ಬೆಳ್ಳಿ ಮೋಡ ಜುಮ್ಕಿ ಅಂತೂ ನಮ್ಮ ಗ್ರೂಪಲ್ಲಿ ಹಾಟ್ ಸೆಲ್ಲಿಂಗ್, ಅಷ್ಟು ಚೆನ್ನಾಗಿದೆ. ನಮ್ಮಷ್ಟು ಕಡಿಮೆ ಪ್ರೈಸ್ ಯಾರ್ದು ಇಲ್ಲ ಅಂತ ರಾಜಾರೋಷವಾಗಿ ಹೇಳ್ತೀನಿ. ಇದು ಮತ್ತು ಮಾಟಿಲಿ ಸೇರಿ ತೌಸಂಡ್ ಟೂ ಹಂಡ್ರೆಡ್. ಬೆಳ್ಳಿ ಮೋಡ ಜುಮ್ಕಾ ಮತ್ತು ಮಾಟಿಲಿ ಸೇರಿ ತೌಸಂಡ್ ಟೂ ಹಂಡ್ರೆಡ್ ಅಂತ ಹೇಳ್ತಾ ಇದ್ದೀನಿ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ, ತುಂಬ ಚೆನ್ನಾಗಿದೆ ಮಾತ್ರ, ಮಿಸ್ ಮಾಡ್ಕೋಬೇಡಿ ನೋಡಿ.
ಹಾಯ್ ಫ್ರೆಂಡ್ಸ್, ಸೂಪರ್ ಡೂಪರ್ ನೋಡಿ ಸ್ಟಡ್ಡು ಡೈಲಿ ಯೂಸಿಗೆ. ಯಾರು ನಮಗೆ ಜುಮ್ಕಾ ಬೇಡ, ಹ್ಯಾಂಗಿಂಗ್ಸ್ ಬೇಡ ಅನ್ನೋರಿಗೆ ಇದು ಬೆಸ್ಟ್ ಚಾಯ್ಸು. ಕಲರ್ ಕಾಂಬಿನೇಷನ್ ಕೂಡ ಮೂರು ವೇರಿಯೇಷನ್ ಅವೈಲೇಬಲ್ ಇದೆ, ಕೋರಲ್ಲು, ಗ್ರೀನು, ಬ್ಲ್ಯಾಕ್. ಯಾವುದಾದ್ರೂ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ಫಿಕ್ಸ್ಡ್ ಇರುತ್ತೆ, ರೀಸನಬಲ್ ಇರುತ್ತೆ. Just two ninety nine free shipping ಇರುತ್ತೆ. Just two ninety nine free shipping ಇರುತ್ತೆ. ಬೇಗ ಟೆಕ್ಸ್ಟ್ ಮಾಡಿ ಬುಕ್. ಹಲೋ ಫ್ರೆಂಡ್ಸ್, ಸ್ಟಡ್ಸಲ್ಲೆಲ್ಲ ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ಬಾರ್ಗೇನ್ ಮಾಡಬೇಡಿ. Just two ninety nine each pair, two ninety nine free shipping each pair. ನೋಡಿ ಬ್ಲ್ಯಾಕ್ ಮತ್ತು ಕೋರಲ್ ಎರಡು ಕಲರ್ ಅವೈಲೇಬಲ್ ಇದೆ. ಸ್ಕ್ರೂ ಬ್ಯಾಕ್ ಇದೆ, ಪ್ರೀಮಿಯಂ ಕ್ವಾಲಿಟಿ, ಶೈನಿಂಗು ಮತ್ತು ಮೇಕಿಂಗ್ ನೋಡಿ ಸೂಪರ್ ಡೂಪರ್ ಇದೆ, ಸಖತ್ತಾಗಿದೆ ಮಾತ್ರ. Just two ninety nine free shipping. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. Thank you.